ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಕುಣಿಬೆಳಕೆರೆ ಗ್ರಾಮದಲ್ಲಿ ಹುಲ್ಲಿನ ಬಾಣವಿಗೆ ಆಕಸ್ಮಿಕ ಬೆಂಕಿ ಕಾಣಿಸಿಕೊಂಡಿದ್ದೆ. ಹೌದು ವೀಕ್ಷಕರೇ, ಹರಿಹರ ತಾಲೂಕಿನ ಕುಣಿಬೆಳಕೆರೆ ಗ್ರಾಮದಲ್ಲಿ ಇಂದು ಮಧ್ಯಾಹ್ನ 3 ಗಂಟೆಗೆ ಸಾರ್ವಜನಿಕರಿಗೆ ಮೇವನ್ನು ಸಂಗ್ರಹಿಸಿದ ಹುಲ್ಲಿನ ಬಾಣವಿಗೆ ಆಕಸ್ಮಿಕ ಬೆಂಕಿ ಕಾಣಿಸಿಕೊಂಡಿದ್ದು, ಗ್ರಾಮಸ್ಥರು ಮುಂಜಾಗ್ರತೆಯಿಂದ ಯಾವುದೇ ದೊಡ್ಡ ಅನಾಹುತ ಸಂಭವಿಸಿಲ್ಲ. ಸ್ಥಳಕ್ಕೆ ಅಗ್ನಿಶಾಮಕ ಅಧಿಕಾರಿಗಳ ಸಿಬ್ಬಂದಿ ಆಂಜನೇಯ ಮತ್ತು ಮಹಾಂತೇಶ್ ಹಾಗೂ ಇನ್ನೂ ಅನೇಕ ಸಿಬ್ಬಂದಿ ಆಗಮಿಸಿ ಬೆಂಕಿಯನ್ನು ನಂದಾಯಿಸಲು ಯಶಸ್ವಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ಅಗ್ನಿಶಾಮಕ ದಳ ಅಧಿಕಾರಿ ಹಾಗೂ ಸ್ಥಳೀಯರು ಮಾತನಾಡಿ ಹೆಚ್ಚಿನ ಮಾಹಿತಿಯನ್ನು ಹಂಚಿಕೊಂಡರು. ವರದಿ ಸೈಯದ್ ಇರ್ಫಾನ್, ಸತ್ಯಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ಏ, ಎಲ್ಲ ಮುರ್ದೈತ ನೋಡದ. ಏ, ಒಳ ಪೂರ್ತಿ ಮುರ್ದೈತ ಅದೇನು.
ಎಳ್ಕಂತತಿ. ಹಾ, ಎಳ್ಕಂಡಿ ಪಟ್ ಸರ್ಕಾರಿ ಎಳ್ಕಂಡ್ ಹೋಗ್ಲಿ ಮತ್ತೆ.
ಏ, ಪ್ಯಾಂಟ್ ಇಲ್ಲ. ಏ, ಲೂಸ್ ಇಲ್ಲ.
ನೋಡಿದ ನೀರ್ ಹಾಕಿ.
ಹೌದು, ಏನಿದು ಸ್ಪಾರ್ಕ್ ಆಗಿಲ್ಲ, ಏನಿಲ್ಲ, ಆಕಸ್ಮಿಕ ಆಗಿದೆ. ನಮಗೆ ಟೈಮಿಂಗ್ ಸರಿ 3:30 ಹತ್ತಕ್ಕೇನೋ ಇತ್ತು.
ಆಗ್ಬಿಡ ಅದು ಮತ್ತೀಗ ದಿನ ಮನೆ ಬೆಳಕೇರಿ, ದಾವಣಗೆರೆ ಜಿಲ್ಲೆ. 3 ಗಂಟೆ ಸುಮಾರು ಸರ್. 3 ಗಂಟೆ ಆಗಿ, 3 ಗಂಟೆ ಆಗಿ. 2:30ರಿಂದ 3 ಗಂಟೆ ಸರ್ ಆಗಿರೋದು.
ಮಾಲೀಕ.
ಹಾಂ, ಬಂದರು.
ನಮ್ಮ ಹೆಸರು ವಿಜಯಕುಮಾರ್ ಅಂತ ಸರ್. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಮಲೆಬೆನ್ನೂರು ಹೋಬಳಿ ಕುಣಿಬೆಳಕೆರೆ ಗ್ರಾಮ ಸರ್ ನಮ್ಮದು. ಸರ್, ಸರಿಸುಮಾರು 3 ಗಂಟೆ ಸುಮಾರಿಗೆ ಈ ಥರ ಅವಘಡ ಆಯ್ತು, ಅಗ್ನಿ ಅವಘಡ. ಅದು ಹೆಂಗಾಯ್ತು ಅಂತ ಗೊತ್ತಾಗಿಲ್ಲ ಸರ್ ನಮಗೆ. ಅದೆಲ್ಲ ಹುಡ್ರೆಲ್ಲ ಸರಿಯಾಗಿ ನೋಡಿ ಎಲ್ಲ ಜನ ಎಲ್ಲ ಕುಡ್ಕೊಂಡು ನಂತ ಪ್ರಯತ್ನ ಮಾಡಿ ಸರ್. ಚಾನಲಿಗೆಲ್ಲ ಪೈಪ್ ಪೈಪ್ ನೀರು ತಂದು ಹಾಕೋದು, ಮಿಷಿನ್ ಸ್ಟಾರ್ಟ್ ಮಾಡೋದು, ಎರಡೇ ವ್ಯವಸ್ಥೆ ಮಾಡಿ ಸರ್. ಒಂದು 13 ಲೋಡ್ ಐತೆ ಸರ್ ಹುಲ್ಲು ಸರ್. ಒಂದು 12 ಎಕರೆ ಏರಿದ್ದು ಸರ್ ಅದು. ಈ ಥರ ಅನಾಹುತ ಆಗಿದೆ. ಸೈಡಿಗೆ ಆಕಸ್ಮಿಕವಾಗಿದೆ ಸರ್ ಘಟನೆ ಅದು. ಅದೆಲ್ಲ ಮಧ್ಯಾಹ್ನದ ಹೊತ್ತು ಸರ್ ಬಂದು ನೋಡೋ ಸಮಯಕ್ಕೆ ಎಲ್ಲರೂ ಒಬ್ರಿಗೊಬ್ರು ಕುಡ್ಕೊಂಡು ಈ ಬೆಂಕಿ ನಂತರ ಕಾರ್ಯಕ್ರಮ ಎಲ್ಲ ಅನ್ಕೊಂಡು ಸರಿ. ಆಮೇಲೆ ಫೈರ್ ಇಂಜಿನಿಗೆ ಫೋನ್ ಮಾಡಿ ಸರ್. ಪಾಪ ಸಡನ್ ಆಗಿ ಅವರು ಬಂದು ಒಂದು ಹಾಫ್ ಅನ್ ಅವರ್ ಒಳಗೆ ಬಂದ್ರು ಸರ್. ಪಾಪ ಬಂದು ಈ ಥರ ಸರಿ ನಂತರ ಕರೆ ಮಾಡಿದ್ರು. ಯಾವುದೇ ರೀತಿ ಯಾರಿಗೆ ಜೀವ ಹಾನಿ ಆಗಿಲ್ಲ ಸರ್. ಒಂಚೂರು ಹುಲ್ಲು ಭಾಳ ನಷ್ಟ ಐತೆ ಸರ್. ಮೂಕ ಪ್ರಾಣಿಗಳು ಸರ್ ರಜೆ ಆಗಿದೆ.